ನಲ್ಮೆಯ ನನ್ನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ವಿಶೇಷವಾದ ಶುಭೋದಯ ಇದೆ. ಇವತ್ತು ಅಂದರೆ ದಿನಾಂಕ ಆರು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ. ಸಾಮಾನ್ಯವಾಗಿ ನಮ್ಮ ನಮಗೆ ಕಷ್ಟ ಬಂದಾಗ ನಮ್ಮ ಹಿರಿಯರು ಹೇಳುವ ಮಾತು, ಕಷ್ಟ ಎಂದರೆ ರಾತ್ರಿಯ ಕತ್ತಲು ಇದ್ದ ಹಾಗೆ, ರಾತ್ರಿ ಕಳೆದ ನಂತರ ಹಗಲಿನಲ್ಲಿ ಬೆಳಕು ಬಂದೇ ಬರುತ್ತದೆ ಎಂದು. ಈ ಉದಾಹರಣೆ ಸ್ವಲ್ಪ ತಪ್ಪು ಅನಿಸ್ತದೆ. ಹೇಗೆ ಅಂತೀರಾ? ಮನುಷ್ಯನ ಜೀವನದಲ್ಲಿ ಕಷ್ಟ ಎನ್ನುವುದು ಪ್ರತಿದಿನ ಬರುವುದಿಲ್ಲ, ರಾತ್ರಿ ಮತ್ತು ಹಗಲು ಆದ ಹಾಗೆ. ಆದರೆ ನನಗೇನನ್ಸುತ್ತೆ ಅಂದರೆ, ಕಷ್ಟವು ಗ್ರಹಣದ ಹಾಗೆ, ಕೆಲವೊಮ್ಮೆ ಬಂದು ಜೀವನವನ್ನು ಕತ್ತಲಾಗಿಸಿ ಬಿಡುತ್ತದೆ ಎನ್ನುವುದಂತೂ ಸತ್ಯ. ಅದಕ್ಕಾಗಿ ನಾವು ಭಯಪಡದೆ ತಾಳ್ಮೆಯಿಂದ ಇದ್ದರೆ ಕೆಲವು ದಿನಗಳ ನಂತರ ಕಷ್ಟವು ಗ್ರಹಣದ ಹಾಗೆ ನಮ್ಮನ್ನು ಬಿಟ್ಟು ಹೋಗುತ್ತದೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಏನಂತೀರಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸಲ್ಲಿ ಹೇಳಿ. ಧನ್ಯವಾದಗಳು.